ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಇನ್ಕಮಿಂಗ್ ಕಾಲ್ಸ್ ಕೆಲವು ಸೆಟ್ಟಿಂಗ್ಸ್ ಮಾಡೋದ್ರಿಂದ ನಿಮ್ಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನೀವು ವೆಹಿಕಲ್ ಎಲ್ಲಾದ್ರೂ ಟ್ರಾವೆಲ್ ಮಾಡ್ತಾ ಇರ್ತೀರಾ, Bluetooth Connect ಮಾಡ್ಕೊಂಡಿರ್ತೀರಾ, ನೀವು ಸಡನ್ ಆಗಿ ಕಾಲ್ ರಿಸೀವ್ ಮಾಡೋದಕ್ಕಾಗಲ್ಲ, ಟ್ರಾಫಿಕ್ ಇರುತ್ತೆ ಅಥವಾ ಏನಾದ್ರೂ ಬೇರೆ ಪ್ರಾಬ್ಲಮ್ಸ್ ಇರುತ್ತೆ, ನೀವು ಸಡನ್ ಆಗಿ ರಿಸೀವ್ ಮಾಡೋಕ್ಕಾಗಲ್ಲ. ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ ಆಟೋಮೆಟಿಕ್ ಆಗಿ ಅದೇ ಕಾಲ್ ರಿಸೀವ್ ಆಗುತ್ತೆ, ನೀವು Bluetooth ಅಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಹೋಗ್ಬೋದು. ಅದೊಂದು ಸೆಟ್ಟಿಂಗ್ಸ್ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಹಲವಾರು ಸೆಟ್ಟಿಂಗ್ಸ್, ಡಿಫ್ರೆಂಟ್ ಸೆಟ್ಟಿಂಗ್ಸ್ ಇನ್ಕಮಿಂಗ್ ಕಾಲ್ಸ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಮೊಬೈಲ್ಗೆ ಹೇಗೆ ಕಾಲ್ ರೆಕಾರ್ಡಿಂಗ್ ಮಾಡೋದು, ಯಾರಾದ್ರೂ ನಿಮಗೆ ಕಾಲ್ ಮಾಡಿದ್ರೆ ಹೇಗೆ ರೆಕಾರ್ಡ್ ಮಾಡಬೇಕು ಅನ್ನೋದನ್ನು, ಮತ್ತೆ ಅನ್ನೋನ್ ನಂಬರ್ ಸಪ್ರೇಟ್ ಆಗಿ ರೆಕಾರ್ಡ್ ಮಾಡೋದು, ಮತ್ತೆ ಸ್ಪೆಸಿಫಿಕ್ ಕಾಂಟ್ಯಾಕ್ಟ್ಸ್ ಇರುತ್ತಲ್ಲ ಅವ್ರದ್ದು ಮಾತ್ರ ಕಾಲ್ ರೆಕಾರ್ಡ್ ಮಾಡೋದು ಹೇಗೆ, ಎಲ್ಲಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ subscribe ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಲೋ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ಕಮಿಂಗ್ ಕಾಲ್ಸ್ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ತಿಳಿಸ್ಕೊಡ್ತೀನಿ. ಫಸ್ಟು ನೀವು ಸ್ಟಾರ್ಟಿಂಗು ಈ ಫೋನ್ ಕಾಲ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಲೆಫ್ಟ್ ಟಾಪ್ ರೈಟಲ್ಲಿ ತ್ರೀ ಲೈನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಸೆಟ್ಟಿಂಗ್ಸಿಗೆ ಬನ್ನಿ. ಸೆಟ್ಟಿಂಗ್ಸಿಗೆ ಬರ್ತೀರಾ. ಅದಾದಮೇಲೆ ಇನ್ಕಮಿಂಗ್ ಕಾಲ್ ಗೆಸ್ಚರ್ಸ್ ಇದಲ್ಲ, ಕಾಲಿಂಗ್ ಅಕೌಂಟ್ಸ್ ಅಂತ ಇದೆಯಲ್ಲ, ಕಾಲಿಂಗ್ ಅಕೌಂಟ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆನ್ಸರ್ ಎಂಡ್ ಕಾಲ್ಸ್ ಅಂತ ಸ್ಟಾರ್ಟಿಂಗ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡಿ, first option auto answer call when connected to external audio device. ಅಂದ್ರೆ ನೀವು ಅಕಸ್ಮಾತ್ Bluetooth ಬೇರೆ ಏನಾದರೂ ಕನೆಕ್ಟ್ ಮಾಡ್ಕೊಂಡು ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಾ, ಅದು ಆಟೋಮೆಟಿಕ್ ಆಗಿ ಅದೇ ಕಾಲ್ ರಿಸೀವ್ ಮಾಡುತ್ತೆ ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ. ಓಕೆನಾ? ನೋಡಿ, ಈಗ ಆನ್ ಮಾಡಿದ್ದೀನಿ ಅಂದ್ರೆ ನೀವೇನ ನನ್ ನಮ್ಮ ನಂಬರ್ಗೆ ಕಾಲ್ ಮಾಡಿದ್ರಿ ಅಂದ್ರೆ ನಮ್ಮ Bluetooth Connect ಆಗಿದೆ ಅಂದ್ರೆ ಆಟೋಮೆಟಿಕ್ ಆಗಿ ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ಡಿಲೇ ಆಟೋ ಆನ್ಸರ್ ಅಂದ್ರೆ ನಿಮ್ಗೆ ಎಷ್ಟು ಸೆಕೆಂಡಿಗೆ ಕಾಲ್ ಬರ್ತಿದ್ದಂಗೆ ಆನ್ಸರ್ ಮಾಡಬೇಕು ಆಟೋಮೆಟಿಕ್ ಆಗಿ. ಅಲ್ಲಿ ಸೆಕೆಂಡ್ಸ್ ಕೂಡ ಇದೆ ನೋಡಿ, three second, five second, ten seconds. ನೀವು ಅಕಸ್ಮಾತ್ ಏನೋ ವರ್ಕ್ ಮಾಡ್ತಾ ಇರ್ತೀರಾ, ಸಡನ್ ಆಗಿ ರಿಸೀವ್ ಆಗೋದು ಬೇಡ ಅಂತ ನಿಮ್ಗೆ ಅನ್ಸಿದ್ರೆ ತ್ರೀ ಸೆಕೆಂಡ್ಸ್ ಇದೆ, ಇಲ್ಲ ಫೈವ್ ಸೆಕೆಂಡ್ಸ್ ಇದೆ, ಟೆನ್ ಸೆಕೆಂಡ್ಸ್ ವರೆಗೂ ಇಕ್ಕೊಬೋದು. ಇದನ್ನ ಬೇಕಾದ್ರೂ ಸೆಟ್ ಮಾಡ್ಕೊಬೋದು. ಈ ತರ ಇವೆರಡು ಸೆಟ್ ಮಾಡೋದ್ರಿಂದ ಯಾರಾದ್ರೂ ನಿಮಗೆ ಕಾಲ್ ಮಾಡಿದ್ರೆ, ನೀವು Bluetooth Connect ಆಗಿದ್ರೆ, ಅಕಸ್ಮಾತ್ ನೀವು ವೆಹಿಕಲ್ ಏನಾದ್ರೂ ಹೋಗ್ತಾ ಇರ್ತೀರಾ ಅಂತ ಟೈಮಲ್ಲಿ ಇಲ್ಲಿ ಟೆನ್ ಸೆಕೆಂಡ್ ಸೆಟ್ ಮಾಡಿದ್ದೀನಲ್ಲ, ನೀವು ಎಷ್ಟು ಸೆಕೆಂಡ್ ಬೇಕಾದ್ರಲ್ಲ ಮೂರು ಆಪ್ಷನ್ ಇಲ್ಲ, ಅದ್ರಲ್ಲಿ ಯಾವ್ದಾದ್ರು ಸೆಟ್ ಮಾಡ್ಕೊಳ್ಳಿ. ಟೆನ್ ಸೆಕೆಂಡ್ ಇರೋದಕ್ಕೆ ಟೆನ್ ಸೆಕೆಂಡ್ ಆಗ್ತಿದ್ದಂಗೆ ಆಟೋಮೆಟಿಕ್ ಆಗಿ ರಿಸೀವ್ ಆಗ್ತಿರುತ್ತೆ. ನೀವು ಬೈಕಲ್ಲಿ ಹೋಗ್ಬೇಕಾದ್ರೆ ನೀವು ಮತ್ತೆ Bluetooth ಹತ್ರ ಹೋಗ್ಬಿಟ್ಟು ಕಾಲ್ ರಿಸೀವ್ ಮಾಡೋದು ಇಲ್ಲ ಮೊಬೈಲ್ ತೆಗೆದು ರಿಸೀವ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದೊಂದು settings. Next press power button to end calls. ಈಗ ನಾರ್ಮಲ್ ಆಗಿ ನೀವು ಯಾವ್ದಾದ್ರು ಕಾಲ್ ಬಂದ್ರೆ ಕಟ್ ಮಾಡೋದಕ್ಕೆ ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಟ್ ಮಾಡ್ತೀರಾ, ಇಲ್ಲ ಅಂದ್ರೆ ಇದು ಮೊಬೈಲಲ್ಲಿ ರೈಟ್ ಸೈಡಲ್ಲಿ ಪವರ್ ಬಟನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕಟ್ ಮಾಡ್ತೀರಾ. ಇದೇನು ಅಂದರೆ ಒಂದೇ ಸತಿ ಕ್ಲಿಕ್ ಪವರ್ ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಾಲ್ ಕಟ್ ಆಗುತ್ತೆ. ಇದನ್ನ ಆನ್ ಮಾಡಿದ್ರೆ press power button to end calls. ಇದು ಬೇಕು ಅಂದರೆ ಆನ್ ಮಾಡ್ಕೊಳ್ಳಿ, ಬೇಡ ಅಂದರೆ ಆಫ್ ಮಾಡ್ಕೊಳ್ಳಿ. Next vibrate when other party answers ends call. ಅಂದರೆ ಯಾವಾಗಾದರೂ ಯಾರಾದರೂ ನಿಮಗೆ ಫೋನ್ ಮಾಡಿದ್ರೆ ನಿಮ್ಮ ಮೊಬೈಲ್ ವೈಬ್ರೇಟ್ ಆಗುತ್ತೆ. ಇನ್ನೊಬ್ರು ಮಾತಾಡ್ತಿರೋರು ಕಟ್ ಮಾಡಿದ್ರು ನಿಮ್ಮ ಮೊಬೈಲ್ ವೈಬ್ರೇಟ್ ಆಗುತ್ತೆ. ಇದು ಆ ಸೆಟ್ಟಿಂಗ್ಸು ಆನ್ ಮಾಡಿದ್ದೀನಿ ನಾನು, ನನಗಿದು ಅವಶ್ಯಕತೆ ಇದೆ ಅದಕ್ಕೋಸ್ಕರ. ನಿಮಗೆ ಬೇಕು ಅಂದ್ರೆ ಆನ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಫ್ ಮಾಡ್ಕೊಳ್ಳಿ. ಫಸ್ಟ್ ಆಪ್ಷನ್ ಅಷ್ಟೇ, ನೀವು ಎಕ್ಸ್ಟರ್ನಲ್ ಡಿವೈಸ್ Connect ಆಗಿದ್ರೆ ಆಟೋಮೆಟಿಕ್ಕಾಗಿ ರಿಸೀವ್ ಆಗಕ್ಕೆ ಈ ಆಪ್ಷನ್ನು. ಓಕೆನಾ? ನಾನು ಈಗ ಸದ್ಯಕ್ಕೆ ಆಫ್ ಮಾಡ್ಕೊತೀನಿ. ಮತ್ತೆ ಬ್ಯಾಕ್ ಬನ್ನಿ. ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸು ಕಾಲ್ ರೆಕಾರ್ಡಿಂಗು ಇಲ್ಲೇ ಇದೆ ನೋಡಿ. ಸೆಟ್ಟಿಂಗ್ಸಲ್ಲಿ ಸೇಮ್ ಆಗಲೇ ಏನು ಬಂದಿದ್ದೀರೋ ಅದೇ ಥರ ಬಂದು ಇಲ್ಲಿ ಕಾಲಿಂಗ್ ಅಕೌಂಟ್ಸ್ಗೆ ಹೋಗಿರ್ತೀರ, ಕೆಳಗೆ ಕಾಲಿಂಗ್ ರೆಕಾರ್ಡಿಂಗ್ ಅಂತಿದೆ, ಕಾಲ್ ರೆಕಾರ್ಡಿಂಗ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲೂ ನಿಮಗೆ ವೆರೈಟೀಸ್ ಆಫ್ ಆಪ್ಷನ್ ಬರುತ್ತೆ ನೋಡಿ. ಡೆಲೀಟ್ ರೆಕಾರ್ಡಿಂಗ್ ಫಸ್ಟ್ ಆಪ್ಷನ್ ಅಂದ್ರೆ ನೀವು ಕಮ್ಯುನಿಕೇಶನ್ ಮಾಡ್ತಾ ಇರ್ತೀರ ಯಾರ ಹತ್ರದ್ರು, ಅಕಸ್ಮಾತ್ ಇಂಪಾರ್ಟೆಂಟ್ ಬಿಸ್ನೆಸ್ ಕಾಲ್ಸ್ ಇಲ್ಲ ಏನಾದರೂ ಆಗಿರುತ್ತೆ ಆಗಿರುತ್ತೆ ಅದೆಲ್ಲ ರೆಕಾರ್ಡ್ ಆಗ್ತಿರುತ್ತೆ. ಇಲ್ಲಿ ನಾನು ನೆವರ್ ಕೊಟ್ಟಿದ್ದೀನಿ, ಯಾಕೆಂದ್ರೆ ಎಲ್ಲ ಕಾಲು ರೆಕಾರ್ಡ್ ಆಗಬೇಕು ಅಂತ ನನ್ನ ಮೈಂಡ್ ಸೆಟ್ಟು. ನಿಮ್ಗೆ ಅಕಸ್ಮಾತ್ ನಿಮ್ದು ಡೇಟಾ ಜಾಸ್ತಿ ಆಗ್ತಿದೆ daily day by day record ಆಗಿ ರೆಕಾರ್ಡ್ ಆಗಿ ಅಂದ್ರೆ ನೀವು after thirty days, after fourteen days ಇಲ್ಲ ಆಫ್ಟರ್ ಸೆವೆನ್ ಡೇಸ್ ಈ ಥರ ಆಪ್ಷನ್ ಇದೆ. ಅದಾದ್ಮೇಲೆ ಆಟೋಮೆಟಿಕ್ ಆಗಿ ಅದೇ ಡೆಲೀಟ್ ಆಗುತ್ತೆ. ಈಗ ನಾನು ನೆವರ್ ಕೊಟ್ಟಿದ್ದೀನಿ, ಓಕೆನಾ? ನಿಮಗೆ ತರ್ಟಿ ಡೇಸ್ ಆದ್ಮೇಲೆ ಇನ್ನೇನು ಅವಶ್ಯಕತೆ ಇಲ್ಲ ರೆಕಾರ್ಡಿಂಗ್ಸ್ ಅಂದ್ರೆ ಆಫ್ಟರ್ ತರ್ಟಿ ಡೇಸ್ ಮೇಲೆ ಸೆಲೆಕ್ಟ್ ಮಾಡಿ ಕೊಟ್ರೆ, ಕನ್ಫರ್ಮ್ ಕೊಟ್ರೆ ನೋಡಿ delete recordings after thirty days ಅಂತ ಸೆಟ್ ಆಯಿತು. ನಾನೀಗ ನೆವರ್ ಕೊಡ್ತೀನಿ, ಈಗ ನನ್ಗೆ ಅವಶ್ಯಕತೆ ಇಲ್ಲ. ನೀವೇನಾದರೂ ಇಂಪಾರ್ಟೆಂಟ್ ಕಾಲ್ಸ್ನ ಇಟ್ಕೊಬೇಕು ಅಂದಾಗ ಈ ಥರ ಸೆಟ್ಟಿಂಗ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಡೌನ್ ಬನ್ನಿ, ಆಟೋಮೆಟಿಕಲಿ ರೆಕಾರ್ಡ್ ಅನ್ನೋನ್ ನಂಬರ್ಸ್. ನಿಮಗೆ ಅನ್ನೋ ನಂಬರಿಂದ ಕಾಲ್ ಬರುತ್ತೆ. ಅಕಸ್ಮಾತ್ ಯಾರಾದರೂ ಸುಮ್ಮನೆ ಎದುರಿಸೋದು ಈ ಥರ ಎಲ್ಲ ಮಾಡ್ತಿರ್ತಾರೆ, ಇಲ್ಲ ಬೇರೆ ಏನಾದರೂ ನಿಮಗೆ ಪ್ರಾಬ್ಲಮ್ ಆಗೋ ಥರ ಕಾಲ್ಸ್ ಬರೋದು, ಇಲ್ಲ ನಿಮ್ಗೆ ಏನು ಇಂಪಾರ್ಟೆಂಟೇ ಇರುತ್ತೆ ಅನ್ನೋ ನಂಬರಿಂದ ಕಾಲ್ ಬಂದಿರುತ್ತೆ, ಮಾತಾಡ್ಬಿಟ್ಟು ಕಟ್ ಮಾಡ್ಬಿಡ್ತೀರಾ, ನಿಮ್ಗೆ ಮರ್ತೋಗುತ್ತೆ ಅವ್ರು ಏನು ಹೇಳಿದ್ದಾರೆ ಅಂತ, ಏನೋ ವರ್ಕ್ ಮಾಡೋ ಬ್ಯುಸಿಲಿ. ಅವಾಗ ಇದು ನಾನು ಮಾಡಿದ್ರೆ ಅನ್ನೋ ನಂಬರಿಂದ ಯಾವುದೇ ಕಾಲ್ ಬಂದರೂ ಅದು ನಿಮ್ಮ ಮೊಬೈಲಲ್ಲಿ ರೆಕಾರ್ಡ್ ಆಗುತ್ತೆ. ಇದೊಂದು ಬೆಸ್ಟ್ ಆಪ್ಷನ್ನು, ಯೂಸ್ ಆಗುತ್ತೆ ತುಂಬ. Next automatically record these numbers. ಈಗ ಇಲ್ಲೇನು ಕೊಟ್ಟಿದ್ದೀವಿ ಅನ್ನೋ ನಂಬರ್ಸಿಗೆ. ನೆಕ್ಸ್ಟ್ ಇಲ್ಲಿ ಆಟೋಮೆಟಿಕಲಿ ರೆಕಾರ್ಡ್ these numbers. ನಿಮ್ದು ಏನಾದರೂ ಕಂಪ್ನಿ ಕಾಲ್ಸ್ ಇರುತ್ತೆ ಇಂಪಾರ್ಟೆಂಟು ಅಂಥದ್ದೆಲ್ಲ ಆರಾಮಾಗಿ ನೀವು ನೋಡಿ always record selected number select ಮಾಡಿ ಆಲ್ವೇಸ್ ರೆಕಾರ್ಡ್ ಕೊಡಿ. ಇಲ್ಲಿ ಚೂಸ್ ಕಾಂಟ್ಯಾಕ್ಟ್ ನೋಡಿ, ಎಕ್ಸಾಂಪಲ್ ಎಷ್ಟೊಂದು ಕಾಂಟ್ಯಾಕ್ಟ್ಸ್ ಇದೆ ನಂದು, ಇದರಲ್ಲಿ ನಿಮ್ಗೆ ಯಾವ ಕಾಂಟ್ಯಾಕ್ಟ್ ಬೇಕೋ ಆ ಥರ ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿ ಇರೋದ್ರಲ್ಲಿ ಸೆಲೆಕ್ಟ್ ಮಾಡಿದ್ರೆ ಮುಗ್ದೋಯ್ತು ಅಷ್ಟೇ. ಅವ್ರದ್ದು ಯಾವುದೇ ಕಾಲ್ ಬಂದರೂ ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗ್ತಿರುತ್ತೆ, ಅವ್ರದ್ದು ಮಾತ್ರ, ಈ ಸೆಲೆಕ್ಟೆಡ್ ರೆಕಾರ್ಡ್ಸು. ಓಕೆನಾ? ಬ್ಯಾಕ್ ಬನ್ನಿ.
ಅದಾದಮೇಲೆ ನಾನು ಆಫ್ ಮಾಡ್ಕೊತೀನಿ ಈಗ. ಅದಾದಮೇಲೆ play audio tone instead of disclaimer ಅಂದರೆ ಯಾರಾದರೂ ಕಾಲ್ ಮಾಡಿದಾಗ ಅವರಿಗೆ ವಾಯ್ಸ್ ಟೋನ್ ಹೋಗುತ್ತೆ, your voice has been recorded ಅಂತ. ಆ ಥರ ಹೋಗ್ಬಾರ್ದು ಅಂದರೆ ಈ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡ್ರೆ, ಅಗ್ರಿ ಕೊಟ್ಟರೆ ಮ್ಯೂಸಿಕ್ ಹೋಗುತ್ತೆ. ನೋಡಿ ಇಲ್ಲೇ ಇದೆ, play audio tone instead of disclaimer disclaimer ಓಕೆನಾ? ಇದನ್ನ ಆನ್ ಮಾಡ್ಕೊಳೋದ್ರಿಂದ ಏನು ಅಡ್ವಾಂಟೇಜ್ ಅಂದ್ರೆ, ಅವ್ರು ಅಕಸ್ಮಾತ್ ಕಾಲ್ ರಿಸೀವ್ ಮಾಡಿದ್ರು ಅವ್ರಿಗೆ your call has been recorded ಅಂತ ವಾಯ್ಸ್ ಹೋಗೋ ಬದಲು ಏನೋ ಒಂದು ಮ್ಯೂಸಿಕ್ ಹೋಗುತ್ತೆ. ಇದೊಂದು ಯೂಸ್ ಆಗುತ್ತೆ ತುಂಬಾ. ನೀವು ಏನಾದ್ರೂ ವರ್ಕಿಂಗ್ ಸೈಡ್ ಮಾಡ್ತಿರ್ತೀರಲ್ಲ ಅಂತ ಕಡೆ, ಇಲ್ಲ ನಿಮ್ಗೆ ಯಾರಾದ್ರೂ ಸುಮ್ನೆ ಬೆದರಿಕೆ ಹಾಕ್ತಿದ್ರೆ ಅಂತ ಟೈಮಲ್ಲೆಲ್ಲ ಯೂಸ್ ಆಗುತ್ತೆ. ಅವ್ರಿಗೆ ಗೊತ್ತೇ ಆಗಲ್ಲ ನೀವು ರೆಕಾರ್ಡ್ ಮಾಡ್ಕೊಂತಿದ್ದೀರಾ ಆಡಿಯೋ ಅನ್ನೋದು. ಓಕೆನಾ? ನೋಡಿ, ಇವತ್ತಿನ ವಿಡಿಯೋದಲ್ಲಿ ಇನ್ಕಮ್ ಕಾಲಿಂಗ್ ಸೆಟ್ಟಿಂಗ್ಸ್, ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನ ಇದೇ ತರ ಯೂಸ್ಫುಲ್, ಪೀಪಲ್ಗೆ ಯೂಸ್ಫುಲ್ ಆಗುವಂತ ವಿಡಿಯೋಸ್ ನಾನು ಮಾಡೋದು. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂದ್ರೆ ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೆ ನಿಮ್ ಫ್ರೆಂಡ್ಸ್ಗೆ ಈ ವಿಡಿಯೋನ share ಮಾಡಿ. ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದ್ like ಮಾಡಿ, ಮತ್ತೆ share ಮಾಡಿ. ನಿಮ್ ಸಪೋರ್ಟ್ ಸದಾ ಈ ತರ ಇದ್ರೆ ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ನ ದಿನನಿತ್ಯ ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು.